ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ದುಡ್ಡಿದ್ರೆ ಕಾನೂನು ಮಾತ್ರ ಅಲ್ಲ, ಅವರ ಅಪ್ಪನನ್ನು ಕೂಡ ಖರೀದಿ ಮಾಡಬಹುದು ಅನ್ನೋದು ಮತ್ತೆ ಸಾಬೀತಾಗಿದೆ. ದರ್ಶನ್ ಪರಪ್ಪನ ಅಗ್ರಹಾರವನ್ನು ತನ್ನದೇ ಫಾರ್ಮ್ ಹೌಸ್ ರೀತಿ ತನಗಿಷ್ಟ ಬಂದ ಹಾಗೆ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ಇದ್ರ ಮುಖಾಂತರ ಸಾಬೀತಾಗ್ತಾ ಇದೆ. ಸ್ನೇಹಿತರೆ, ಕೇವಲ ಟೀ ಕಾಫಿ ದಮ್ ಎಳೆಯೋದು ಮಾತ್ರ ಅಲ್ಲ, ದರ್ಶನ್ ತನಗಿಷ್ಟ ಬಂದವ್ರ ಜೊತೆ ವಿಡಿಯೋ ಕಾಲ್ ಕೂಡ ಮಾಡಿ ಮಾತನಾಡಬಹುದು. ತನ್ನ ಗೆಳತಿ ಇರ್ಬೋದು, ಪ್ರೇಯಸಿ ಇರ್ಬೋದು, ಹೆಂಡತಿ ಇರ್ಬೋದು, ಯಾರ ಜೊತೆ ಬೇಕಾದರೂ ಮುಲಾಜಿಲ್ಲದೆ ಯಾರ ಭಯವೂ ಇಲ್ಲದೆ ನಿರಾತಂಕವಾಗಿ ಮಾತನಾಡಬಹುದು ಅನ್ನೋದು ಇಲ್ಲಿ ಸಾಬೀತಾಗ್ತಾ ಇದೆ. ಹಾಗಾದರೆ ದರ್ಶನ್ಗೆ ಮೊಬೈಲ್ ಕೊಟ್ಟಿದ್ದ್ಯಾರು, ಇಷ್ಟೆಲ್ಲ ಫೆಸಿಲಿಟಿ ಜೈಲಲ್ಲಿ ಸಿಗ್ತಾ ಇದೆಯಾ ಅನ್ನೋ ಅನುಮಾನಗಳು ಈಗ ಶುರುವಾಗ್ತಾ ಇದೆ. ಸ್ನೇಹಿತರೆ, ಜೈಲಲ್ಲಿ ಏನೆಲ್ಲ ಫೆಸಿಲಿಟಿ ಸಿಗುತ್ತೆ, ಜೊತೆಗೆ ಜೈಲಿನ ಅಧಿಕಾರಿಗಳು ಎಂತಹ ಸೌಲಭ್ಯಗಳನ್ನು ಕೂಡ ದರ್ಶನ್ಗೆ ಮಾಡಿಕೊಟ್ಟಿರಬಹುದು ಅನ್ನೋದನ್ನ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂದು ಹಂತಕ್ಕೆ ಹೋಗಿಬಿಟ್ರೆ AC Kurlon bed ಕೂಡ ದಾಸನಿಗೆ ಸಿಗ್ತಾ ಇದೆ ಅಂತ ನಾವೇನಾದರೂ ಕೇಳಿದ್ರೂ ಅಚ್ಚರಿ ಪಡೋ ಅಗತ್ಯವೇ ಇಲ್ಲ. ಅದೆಲ್ಲವೂ ಕೂಡ ಸಾಧ್ಯ ಅನ್ನೋದು ಇದ್ರ ಮುಖಾಂತರ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ದರ್ಶನ್ಗೆ ಜೈಲೊಳಗಿಂದ ವಿಡಿಯೋ ಕಾಲ್ ಮಾಡ್ತಿರೋ ವಿಡಿಯೋ ಇದು. ಡಿ ಬಾಸ್ ಕಾಲ್ ಕೆಳಗೆ ಬಯಸಿದ್ದನ್ನೆಲ್ಲ ತರಿಸ್ಕೊಳ್ಳೋ ಸಾಮರ್ಥ್ಯ ಇದೆ ಅನ್ನೋದು ಇಲ್ಲಿಂದ ಗೊತ್ತಾಗ್ತಾ ಇರೋದು. ಅಲ್ಲಿರೋ ಕೈದಿಯೊಬ್ಬ ಸ್ವೆಟ್ ಟೀ ಶರ್ಟ್ ಹಾಕಿರೋ ಒಬ್ಬ ಕೈದಿ ಆರಂಭದಲ್ಲಿ ವಿಡಿಯೋ ಕಾಲ್ ಮಾಡ್ತಾನೆ. ಅದು ಕೂಡ ಇನ್ಸ್ಟಾಗ್ರಾಮ್ ಮುಖಾಂತರ ವಿಡಿಯೋ ಕಾಲ್ ಮಾಡಿರೋದು. ಆತನ ಗೆಳೆಯ ಸ್ನೇಹಿತನಿಗೆ ವಿಡಿಯೋ ಕಾಲ್ ಮಾಡಿರೋ ದೃಶ್ಯಗಳದು. ಅಲ್ಲಿ ಆಪ್ತನೊಬ್ಬ ದರ್ಶನ್ ಆಪ್ತನೊಬ್ಬ ಹಾಯ್ ಹೇಳ್ತಾ ಇರೋ ವಿಡಿಯೋ ಇದಾಗಿದೆ. ದರ್ಶನ್ ರೆಡ್ ಟೀ ಶರ್ಟ್ನ ತೊಟ್ಟಿದ್ದಾರೆ, ಜೊತೆಗೆ ಹಿಂದೆ ಸೆಲ್ನ ಕರ್ಟನ್, ಜೊತೆಗೆ ದರ್ಶನ್ ಬೇರೆ ಬೇರೆ ಶರ್ಟ್ಗಳು ಎಲ್ಲವೂ ಕೂಡ ನೇತು ಹಾಕಿರೋದು ಗೊತ್ತಾಗ್ತಾ ಇದೆ. ಎಲ್ಲವೂ ಕೂಡ ಇದ್ಯಾವುದು ಫೇಕ್ ಅಲ್ಲ, ಒರಿಜಿನಲ್ ಮಾರ್ಫಿಂಗ್ ಅಲ್ಲ, ಡೀಪ್ ಫೇಕಿಂಗ್ ಅಂತ ನೀವೆಲ್ಲ ಕರಿತಿರಲ್ಲ, ಅದು ಯಾವುದು ಕೂಡ ಅಲ್ಲ. ಅಲ್ಲ ಸ್ವಾಮಿ, ಆರೋಪಿಗೆ ಕಿಂಚಿತ್ತೂ ಕಾನೂನಿನ ಭಯ ಇಲ್ಲದಂತೆ, ಜೊತೆಗೆ ಆತನಿಗೆ ಅದು ಯಾವುದು ಕೂಡ ಅರಿವಿಗೆ ಬಾರದಂತೆ ಜೈಲಿನ ಸಿಬ್ಬಂದಿಗಳು ಇಷ್ಟು ಫೆಸಿಲಿಟೀಸ್ಗಳನ್ನು ಆತನಿಗೆ ಒದಗಿಸಿಕೊಡ್ತಾ ಇದ್ದಾರೆ ಅನ್ನೋದು ಇದರಿಂದ ಪ್ರೂವ್ ಆಗ್ತಾ ಇದೆ. ಇವರಿಗೆ ಹೇಳೋರು ಕೇಳೋರು ಯಾರು ಇಲ್ವಾ ಹಾಗಾದರೆ ಅನ್ನೋ ಪ್ರಶ್ನೆಗಳು ಯಾಕೆ ಹುಟ್ಟುತ್ತೆ ಅನ್ನೋದಾದರೆ, ಇದೇ ದೃಶ್ಯಗಳನ್ನು ಕಣ್ಣಾರೆ ಕಂಡಾಗ ದರ್ಶನ್ ಯಾರೆಲ್ಲ ಭೇಟಿ ಹಾಕ್ತಾರೋ ಅವರಿಗೆಲ್ಲ ಟೇಬಲ್ ಹಾಕಿ ಕೂರಿಸಿ ಯಾವುದೋ ಮದುವೆ ಮಾತುಕತೆ ಮಾಡ್ದಂಗೆ ಮಾಡ್ತಾ ಇರೋ ದೃಶ್ಯಗಳನ್ನು ಒಂದು ಫೋಟೋ ವೈರಲ್ ಆಗಿದ್ದನ್ನು ನೀವೆಲ್ಲರೂ ಕೂಡ ಕಂಡ್ರಿ. ಹಿಂದ್ಗಡೆ ಜೈಲಿನ ದೊಡ್ಡ ಗೋಡೆ ಕಾಣ್ತಾ ಇರೋದು, ಜೊತೆಗೆ ಎದುರಿಗೆ ಇದ್ದಂಥ ಒಂದು ಟೇಬಲ್ಲು, ಕೈಯಲ್ಲಿ ಕಾಫಿ ಅಥವಾ ಟೀನ ಮಗ್ಗು, ಜೊತೆಗೆ ಕೈಯಲ್ಲಿ ದಮ್ ಎಳಿತಾ ಇರೋ ಒಂದು ಸಿಗರೇಟಿನ ತುಂಡು ಎಲ್ಲವೂ ಕೂಡ ಇತ್ತು. ಜೊತೆಗೆ ಮುಂದೆ ಎದುರಿಸಬೇಕಾದಂಥ ಎಲ್ಲ ಸವಾಲುಗಳನ್ನು ಸಲೀಸಾಗಿ ಜೈಲೊಳಗೆ ಕೂತ್ಕೊಂಡು ವಿಡಿಯೋ ಕಾಲ್ ಮುಖಾಂತರ ಲಾಯರ್ಗೋ ಯಾರಿಗೆ ಬೇಕಾದರೂ ಮಾತನಾಡಿ ಮುಂದೆ ಈ ಕೇಸಿಂದ ಹೊರಗೆ ಬರೋದು ಹೇಗೆ ಅನ್ನೋ ಡಿಸ್ಕಸ್ಸು ಡಿಬೇಟು ಎಲ್ಲವೂ ಕೂಡ ಜೈಲೊಳಗೆ ನಡೆದ್ರೆ ನಾವು ಅಚ್ಚರಿ ಪಡೋ ಅಗತ್ಯವೇ ಇಲ್ಲ.
ಯಾಕೆಂದರೆ ಈ ಅಭಿಮಾನಿ ಜೊತೆ ಈಗ ಸಿಕ್ಕಿಬಿದ್ದಿದ್ದು ಹೇಗೆ ಅನ್ನೋದನ್ನು ಕೂಡ ನಾವು ಗಮನ ಹರಿಸ್ಬೇಕು. ಈ ಅಭಿಮಾನಿ ಜೊತೆ ಯಾವಾಗ ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಕಾಲಲ್ಲಿ ಮಾತನಾಡಿದ್ರಲ್ವ ದರ್ಶನ್ನು, ಆ ಜೊತೆಗಿದ್ದಂಥ ಅದೇ ಕೈದಿಯೊಬ್ಬ ಆತನ ಫ್ರೆಂಡ್ಗೆ ವಿಡಿಯೋ ಕಾಲ್ ಮಾಡಿಕೊಟ್ಟಿದ್ದಂತೆ. ಅದಾದ ನಂತರ ಆತ ತಾನು ದರ್ಶನ್ ಜೊತೆಗೆ ಜೈಲೊಳಗಿಂದಲೇ ಮಾತನಾಡ್ಬಿಟ್ಟೆ ಅನ್ನೋದನ್ನ ಪ್ರತಿಷ್ಠೆಗೋಸ್ಕರ ತೋರಿಸ್ಕೋಬೇಕಲ್ಲ, ಆ ದರ್ಪಕ್ಕೋಸ್ಕರ ಆ ಸ್ಕ್ರೀನ್ ರೆಕಾರ್ಡ್ನ ಮಾಡಿಕೊಂಡು ಅದನ್ನು ಆತನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾನೆ. ಅದಾದ ನಂತರ ತಕ್ಷಣಕ್ಕೆ ಅದನ್ನು ಡಿಲೀಟ್ ಮಾಡೋ ಪ್ರಯತ್ನವನ್ನು ಪಟ್ಟಿದ್ನಂತೆ. ಆದರೆ ಕೆಲವೊಬ್ಬರು ಆತನ ಸ್ನೇಹಿತರು ಯಾರಿಗೆಲ್ಲ ಇದು ಶೋ ಆಯಿತೋ ಅವರು ತಕ್ಷಣಕ್ಕೆ ಅದನ್ನು ರೆಕಾರ್ಡ್ ಮಾಡಿಕೊಂಡು ಅದನ್ನು ವೈರಲ್ ಮಾಡಿಬಿಟ್ಟಿದ್ದಾರೆ. ಸ್ನೇಹಿತರೆ, ನಾವಿಲ್ಲಿ ಗಮನಿಸಬೇಕಾಗಿರೋದು ದರ್ಶನ್ ವಿಡಿಯೋ ಕಾಲ್ ಮಾಡಿದ್ದಾರೆ ಅದು ಇದು ಅಲ್ಲ. ಎಂಥ ಕ್ರೂರಿ ಆದರೂ, ಎಂಥ ಕ್ರಿಮಿನಲ್ ಪ್ರಕರಣಗಳಲ್ಲಿ ಜೈಲೊಳಗೆ ಹೋಗಿದ್ದರೂ ಆತನೂ ಕೂಡ ತನಗಿಷ್ಟೆಲ್ಲ ಸೌಲಭ್ಯಗಳು ಸುಲಭವಾಗಿ ಸಿಕ್ಕರೆ ಅದನ್ನು ಪಡೆಯೋದಕ್ಕೆ ನೋಡ್ತಾನೆ. ಆದರೆ ಇಲ್ಲಿ ಜೈಲು ಸಿಬ್ಬಂದಿಗಳ ಭದ್ರತಾ ವೈಫಲ್ಯ ಕಂಡು ಬರ್ತಾ ಇದೆ. ಇನ್ನು ನಾವು ಒಂದು ಅಂದ್ಕೊಳ್ಬಹುದು ಇಲ್ಲಿ ಸ್ನೇಹಿತರೆ, ತನ್ನ ಗೆಳತಿ ಪವಿತ್ರ ಗೌಡ ಜೊತೆ ನಿರಂತರವಾಗಿ ದರ್ಶನ್ ಮಾತನಾಡಲಿಕ್ಕೆ ಜೈಲಧಿಕಾರಿಗಳೇ ವ್ಯವಸ್ಥೆ ಮಾಡಿರೋಲ್ಲ ಅನ್ನೋದನ್ನ ನಾವು ಹೇಗೆ ನಂಬೋದು? ಸಾಧ್ಯವೇ ಇಲ್ಲ. ಮಾತನಾಡಿರ್ತಾರೆ ಅಂತಲೇ ಅಂದ್ಕೊಳ್ಳೋಣ. ಇಲ್ಲಿ ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ ಅಂತ ವೇದಿಕೆಗಳಲ್ಲಿ ದರ್ಶನ್ ಬಹಳಷ್ಟು ಮಾತನಾಡ್ತಾ ಇದ್ರು. ಆದರೆ ಈಗ ಕೂತಿರೋ ಫೋಟೋಗಳಲ್ಲಿ ವೈರಲ್ ಆಗ್ತಾ ಇರೋದು ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ನ ನಾಗನ ಜೊತೆ ಕೂತ್ಕೊಂಡು ಕಷ್ಟ ಸುಖವನ್ನು ಮಾತನಾಡ್ತಾ ಇರೋದು ದರ್ಶನ್. ಜೊತೆಗೆ ಈ ಮುಂಚೆಯೂ ವಿಲ್ಸನ್ ಗಾರ್ಡನ್ ನಾಗನ್ನ ನಾನು ನೋಡಲೇಬೇಕು ಅನ್ನೋ ಉತ್ಸಾಹವನ್ನು ಆರಂಭದಲ್ಲಿ ಜೈಲೊಳಗೋದಾಗ ತೋರಿಸಿದ್ರಂತೆ. ವಿಲ್ಸನ್ ಗಾರ್ಡನ್ ನಾಗನೂ ಕೂಡ ದರ್ಶನ್ನ ಮೀಟ್ ಆಗಲೇಬೇಕು ಅಂತ ಆರಂಭದಲ್ಲಿ ಹೇಳಿದ್ರಂತೆ. ಆ ಕೂತು ಚರ್ಚೆ ಮಾಡ್ತಾ ಇರೋ ಫೋಟೋ ವೈರಲ್ ಆಗ್ತಾ ಇದೆಯಲ್ಲ, ಅಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಜೊತೆಗೆ ಸ್ವಾಮಿ ಅನ್ನೋ ಇನ್ನೊಬ್ಬ ವ್ಯಕ್ತಿ ಜೊತೆಗೆ ಈ ನಾಗರಾಜ್ ಅನ್ನೋ ಮ್ಯಾನೇಜರ್, ದರ್ಶನ್ ಮ್ಯಾನೇಜರ್ ಎಲ್ಲರೂ ಕೂತ್ಕೊಂಡು ಮಾತನಾಡ್ತಾ ಇದ್ದಾರಲ್ಲ, ಆ ಜಾಗಕ್ಕೆ ಇದೇ ವಿಲ್ಸನ್ ಗಾರ್ಡನ್ ನಾಗನ ಒಂದು 15ರಿಂದ 16 ಚೇಲಾಗಳು ಎಲ್ಲ ಸಪ್ಲೈ ಮಾಡ್ತಾರಂತೆ. ಕೂತ್ಕೊಂಡ ಜಾಗಕ್ಕೆ ಎಲ್ಲವೂ ಕೂಡ ಬರುತ್ತಂತೆ. ಈ ಕುಳ್ಳಸೀನ ಅಂಥವ್ರ ಜೊತೆಗೆ ದರ್ಶನ್ ಕೊಟ್ಟು ತಗೊಳ್ಳೋ ವ್ಯವಹಾರಗಳೇನು ಅನ್ನೋ ಪ್ರಶ್ನೆಗಳು ಕೂಡ ಇಲ್ಲಿ ಹೇಳುತ್ತೆ. ಅದೇನೇ ಇರಲಿ ಸ್ನೇಹಿತರೆ, ದುಡ್ಡಿದ್ರೆ ರಾಜ ಮರ್ಯಾದೆ, ರಾಜಾತಿಥ್ಯ, ಜೈಲಿಗೆ ಸ್ವರ್ಗವೇ ಧರೆಗೆ ಇಳಿದು ಬಂದ ಹಾಗಿರುತ್ತೆ. ಇತ್ತ ಈ ಮಹಾಶಯ ನಟನಿಗಾಗಿ ಈ ಕೃತ್ಯದಲ್ಲಿ ಭಾಗಿಯಾದ ಅನೇಕ ಆರೋಪಿಗಳ ಬದುಕು ಒಂದು ಕಡೆ ಬೀದಿಗೆ ಬಂದಿದೆ. ಇತ್ತ ರೇಣುಕಾಸ್ವಾಮಿ ಕುಟುಂಬ ಕಣ್ಣೀರಲ್ಲೇ ಕೈ ತೊಳಿತಾ ಇದೆ. ಜೊತೆಗೆ ಆತನ ಪತ್ನಿ ನನ್ನ ಗಂಡ ಮೆಸೇಜ್ ಮಾಡಿದರೆ ಪ್ರಾಣ ತೆಗೆಯೋ ಹಂತಕ್ಕೆ ಹೊಡೆದು ಕ್ರೂರತನವಾಗಿ ವರ್ತಿಸೋ ರೀತಿಯಾದಂಥ ಕೆಟ್ಟ ಕೆಲಸವೇನು ಮಾಡಿರಲಿಲ್ಲ ಅಂತ ಪ್ರತಿನಿತ್ಯ ರೋಧಿಸ್ತಾ ಇದ್ದಾರೆ. ಆ ಕುಟುಂಬಕ್ಕೆ ಬೇಕಾಗಿರೋದು ಅನ್ಯಾಯ ಮಾಡಿರೋರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಅಷ್ಟೇ. ಆದರೆ ಈ ಕುಲಗೆಟ್ಟ ಕೆಲವು ಅಧಿಕಾರಿಗಳಿಂದ ಎಲ್ಲವನ್ನ ಜೈಲೊಳಗೆ ಕೂತು ಕುಂತಲ್ಲಿಗೆ ದರ್ಶನ್ ಎಲ್ಲ ಐಷಾರಾಮಿ ಜೀವನವನ್ನು ಅನುಭವಿಸ್ತಾ ಇದ್ದಾರೆ.
ಲಕ ಲಕ ಅಂತ ನಗ್ತಾ ಇದ್ದಾರೆ. ಯಾವ ದೇಹವೂ ಕುಗ್ಗಿಲ್ಲ, ಯಾವ ತಪ್ಪಿನ ಅರಿವೂ ಅವರಿಗಾಗಿಲ್ಲ. ನಾಳೆ ಹಿಂಗೆ ಹೊರಗೆ ಬಂದರೂ ಅವರಿಗೆ ಜೈಲಿಗೆ ಹೋಗೋಕೆ ಯಾವುದೇ ಅಂಜಿಕೆ, ಅವಮಾನ ಇರೋದಿಲ್ಲ. ಯಾಕಂದರೆ ಇಂತಹ ಸುಖದ ಸುಪ್ಪತ್ತಿಗೆ ಕರ್ನಾಟಕದ ಜೈಲೊಳಗೆ ಸಿಗ್ತಾ ಇರಬೇಕಾದ್ರೆ ಯಾರು ತಾನೇ ಇಲ್ಲ ಅಂತಾರಲ್ವ. ಎಲ್ಲವೂ ಕೂಡ ನಾವು ಸೂಕ್ಷ್ಮವಾಗಿ ಅವಲೋಕಿಸಬೇಕಾಗತ್ತೆ. ಆದರೆ ಆರಂಭದಲ್ಲಿ ಇದೇ ಕೈದಿ ಇನ್ಸ್ಟಾಗ್ರಾಮ್ ಮುಖಾಂತರ ಅದನ್ನು ಸ್ಟೇಟಸ್ಗೆ ಹಾಕ್ಕೊಂಡು ವಿಡಿಯೋ ಕಾಲ್ ಮಾಡಿರೋದ್ರಿಂದ ದರ್ಶನ್ ಕೂಡ ಈಗ ಸದ್ಯ ಸಂಕಷ್ಟದ ಪರಿಸ್ಥಿತಿಯನ್ನು ಎದುರಿಸಬೇಕಾದ ಪರಿಸ್ಥಿತಿ ಬಂದುಬಿಟ್ಟಿದೆ. ಆದರೆ ನಾವು ಇನ್ನೊಂದಿಷ್ಟು ಲೂಪ್ ಹೋಲ್ಸ್ನ ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಜೈಲೊಳಗೆ ಹೋಗೋ ಟೆಂಪೋದಲ್ಲಿ ಏನೆಲ್ಲ ಹೋಗುತ್ತೆ ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತಿರಲಿಕ್ಕೆ ಇಲ್ಲ. ಅಲ್ಲಿ ಒಳಗಿರ್ತಕ್ಕಂತಹ ಈ ಕ್ರೌರ್ಯಗಳಲ್ಲಿ ಭಾಗಿಯಾದವ್ರಿಗೆ, ಜೊತೆಗೆ ಅಪರಾಧದ ಚಟುವಟಿಕೆಗಳಲ್ಲಿ ಜೈಲುವಾಸವನ್ನು ಅನುಭವಿಸ್ತಾ ಇರೋರಿಗೆ ಎಲ್ಲವೂ ಸಿಗುತ್ತೆ. ನೀವು ಏನೆಲ್ಲ ಸಿಗೋದಿಲ್ಲ ಅಂತ ಅಂದುಕೊಳ್ತೀರೋ ಅದೆಲ್ಲವೂ ಕೂಡ ಒಳಗೆ ಸಲೀಸಾಗಿ ಹೊರಗಡೆಯಿಂದ ಹೋಗಿ ಬರುತ್ತೆ. ಜೊತೆಗೆ ನಾವೆಲ್ಲ ಅಂದುಕೊಳ್ಳೋದು ಹೊರಗಡೆ ಮಾತ್ರ ಸೆರೆಮನೆ, ಜೊತೆಗೆ ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ ಅಂತ. ಆದರೆ ಒಳಗಡೆ ಇರೋದು ಎಲ್ಲ ಅರಮನೆ. ಆದರೆ ನಾವು ಒಂದೊಂದು ಕ್ಷಣ ಅನಿಸ್ಬಿಡುತ್ತೆ, ಧಿಮಾಕು, ದೌಲತ್ತು, ಜೊತೆಗೆ ಅವ್ರು ಮಾಡಿರೋ ತಪ್ಪಿನ ಅರಿವಾಗಬೇಕು ಅಂದರೆ, ಅವರ ಮದಗಳು ಇಳಿಬೇಕು ಅಂದರೆ ಜೈಲು ಒಳಗೆ ಹೋಗಿ ಜೈಲು ವಾಸವನ್ನು ಅನುಭವಿಸಿ ಬರಬೇಕು ಅಂತ. ಅದು ಕೇವಲ ಬಡವರಿಗೆ ಮಾತ್ರ ಅಂತ ಅನಿಸ್ಬಿಡುತ್ತೆ. ಯಾಕೆಂದರೆ ಈ ಬಡವರು ಜೊತೆಗೆ ಈ ದೀನ ದಲಿತರು ಇವ್ರಿಗೆ ಮಾತ್ರ ಆ ಥರದ ಒಂದು ಸಂಕಷ್ಟಗಳ ಅರಿವಾಗೋದು ಜೈಲಿನೊಳಗೆ. ಯಾಕೆಂದರೆ ಎಲ್ಲ ಥರದ ಹಿಂಸೆ, ಎಲ್ಲ ಥರದ ಟಾರ್ಚರು, ಎಲ್ಲ ಥರದ ಮಾನಸಿಕ ಖಿನ್ನತೆಗಳಾಗೋದು. ಆದರೆ ಇಂತಹವರಿಗೆ ಮಾತ್ರ ಎಲ್ಲ ಥರದ ಸುಖದ ಸುಪ್ಪತ್ತುಗಳು ಆಡಿದ್ದೇ ಆಟ ಅನ್ನೋ ಹಾಗಿದ್ದರೆ ಅವರಿಗೆ ಯಾವುದು ತಪ್ಪಿನ ಅರಿವಾಗುತ್ತೆ ನಾವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಬೋದು. ಜೊತೆಗೆ ಜೈಲು ಕೂಡ ಇತ್ತೀಚೆಗೆ ಭ್ರಷ್ಟಾಚಾರದ ತಾಣವಾಗಿ ಬದಲಾಗ್ತಾ ಇದೆಯಾ ಅಂತ ಅನಿಸ್ತಾ ಇದೆ. ಜೈಲು ವಾಸವು ಕೂಡ 5 ಸ್ಟಾರ್ ಹೋಟೆಲ್ ಆಗಿ ಬದಲಾಗ್ತಾ ಇದೆ, ರೆಸಾರ್ಟ್ ಆಗಿ ಬದಲಾಗ್ತಾ ಇದೆಯಾ ಅನ್ನೋ ಅನುಮಾನಗಳು ಕೂಡ ಹೇಳುತ್ತೆ. ಜೊತೆಗೆ ಇದು ಪರಪ್ಪನ ಅಗ್ರಹಾರವ ಅಥವಾ ದರ್ಶನ್ ರೆಸಾರ್ಟ್ ಅನ್ನೋ ಪ್ರಶ್ನೆಗಳು ಮೂಡುತ್ತೆ. ಹಾಗಾಗಿ ಈ ವಿಷಯದಲ್ಲಿ ಕಟ್ಟುನಿಟ್ಟಿನ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು. ಕಾನೂನಿನ ಕ್ರಮವನ್ನು ತೆಗೆದುಕೊಂಡು ಒಳಗಿರ್ತಕ್ಕಂಥ ಜೈಲು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು. ಜೊತೆಗೆ ಇಷ್ಟೆಲ್ಲ ಸುಖದ ಸುಪ್ಪತ್ತಿಗೆ, ವೈಭೋಗ ಎಲ್ಲವೂ ಸಿಗ್ತಾ ಇರೋ ದರ್ಶನ್ಗೆ ಇವೆಲ್ಲವನ್ನು ಕೂಡ ಕಟ್ ಮಾಡಬೇಕು. ಆಗ ಮಾತ್ರ ಹೊರಗಿರ್ತಕ್ಕಂಥ ಬೇರೆಯವ್ರಿಗೂ, ಸಾಮಾನ್ಯ ಜನಕ್ಕೂ, ಸಾರ್ವಜನಿಕರಿಗೂ ಪೊಲೀಸ್ ಸ್ಟೇಷನ್ ಅಂದರೆ, ಕಾನೂನು ಅಂದರೆ, ಅಥವಾ ಪರಪ್ಪನ ಅಗ್ರಹಾರ ಅಂದರೆ ಎಲ್ಲವೂ ಕೂಡ ಭಯವಾಗುತ್ತೆ. ಇಲ್ಲದೇ ಇದ್ದರೆ ಅವರು ಕೂಡ ಇಂಥ ಕೃತ್ಯಗಳಲ್ಲಿ ಭಾಗಿಯಾಗಿ ಆರಾಮಾಗಿ ಜೈಲೊಳಗೆ ಹೋಗೋ ಪರಿಸ್ಥಿತಿ ಬರಬಹುದು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ದಯವಿಟ್ಟು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.